ನಮಸ್ಕಾರ ಎಲ್ಲರಿಗೂ. ಪ್ರತಿಯೊಬ್ಬರ ಜೀವನದಲ್ಲೂ ಒಂದು ಹಂತದಲ್ಲಿ ಕೆಟ್ಟ ಘಟನೆಯಿಂದನೋ ಅಥವಾ ಕೆಟ್ಟ ಪರಿಸ್ಥಿತಿಯಿಂದನೋ ಕೆಲವೊಂದು ಕೆಟ್ಟ ಪರಿಣಾಮಗಳು ಬೀರಿ ಮನಸ್ಸು ನೊಂದೋಗಿರುತ್ತೆ. ಮನಸ್ಸು ನೊಂದೋಗಿದ್ದಾಗ ಕುಗ್ಗೋಗಿರ್ತೀವಿ ನಾವು. ಆ ಕುಗ್ಗೋಗಿರೋದಂಥ ಸಮಯದಲ್ಲಿ ನಮಗೆ ಸಹಾಯ ಮಾಡಬೇಕಾದಂಥ ಕೈಗಳು ಕೂಡ ಕೈ ಬಿಟ್ಬಿಡ್ತವೆ. ನಾವು ನಿರೀಕ್ಷೆ ಮಾಡಿರ್ತೀವಲ್ವಾ, ಇವ್ರು ಇಂಥವ್ರು ಯಾರೋ ಬಂದು ನಮಗೆ ಸಹಾಯಕ್ಕೆ ನಿಲ್ತಾರೆ ಅಂತ, ಅಂಥವರು ಕೂಡ ಕೈ ಬಿಟ್ಬಿಡ್ತಾರೆ. ಯಾವಾಗ ಅಂದರೆ ಇಂಥ ಕೆಟ್ಟ ಪರಿಸ್ಥಿತಿಗಳಲ್ಲಿ ನಮ್ಗೆ ಅವಶ್ಯಕತೆ ಇದ್ದಾಗಲೇ ಕೈ ಬಿಟ್ಬಿಡುವಂಥದ್ದು. ಅಂಥ ಟೈಮಲ್ಲಿ ನಮ್ಮನ್ನು ನಾವು ಗಟ್ಟಿ ಮಾಡ್ಕೋಬೇಕು, ನಾವು ಗಟ್ಟಿಯಾಗಿರಬೇಕು. ಅಂಥ ಟೈಮಲ್ಲಿ ಅಂಥ ಟೈಮಲ್ಲಿ ಏನಾದರೂ ನಾವು ವೀಕ್ ಆಗೋದ್ರೆ ತುಂಬ ಜೀವನ ಸಫರ್ ಮಾಡಬೇಕಾಗತ್ತೆ. ಅಂಥ ಟೈಮಲ್ಲಿ ನಾವು ಸ್ವಲ್ಪ ಧೈರ್ಯವಾಗಿರೋದನ್ನ ಕಲ್ತ್ಕೋಬೇಕು. ನಾನೇ ಇದೊಂದು ಒಂದೆರಡು ಸರಿ ಈ ಥರದ ಸಿಚುಯೇಷನ್ನ ಅನುಭವಿಸಿದ್ದೀನಿ. ಅಂಥ ಟೈಮಲ್ಲಿ ಧೈರ್ಯ ಮಾಡ್ಕೊಂಬಿಟ್ಟು ಆಮೇಲೆ ಅದ್ರ ಬಗ್ಗೆ ಕೊರಗಿ ಕೊರಗಿ ನಾನು ಹಾಸಿಗೆ ಹಿಡ್ದಂಥ ಪರಿಸ್ಥಿತಿನೂ ಬಂದಿತ್ತು ನನಗೆ. ಅದಕ್ಕೋಸ್ಕರ ನಾ ಈ ಥರ ವೀಡಿಯೋಗಳು ಈ ನನ್ನ ವೀಡಿಯೋಗಳನ್ನ ನೋಡ್ತಾ ಇದ್ದರೆ, ಅಂತ ನೋಡ್ತಾ ಇರೋರಲ್ಲಿ ಕೆಲವೊಬ್ಬರು ಈ ಥರ ಏನಾದರೂ ಸಿಚುಯೇಷನ್ಸ್ನ ಫೇಸ್ ಮಾಡ್ತಿದ್ರೆ ಅಥವಾ ಫೇಸ್ ಮಾಡಿದ್ರೆ ಅಥವಾ ಮುಂದೆ ದೇವ್ರ ದಯದಿಂದ ಎಲ್ಲರೂ ಚೆನ್ನಾಗಿರಿ. ಅಂಥ ಸನ್ನಿವೇಶಗಳು ಬಂದರೂ ಬರ್ಬೋದು, ಹೇಳೋಕ್ಕಾಗಲ್ಲ. ಇವಾಗ ನಾವು ಮೂವಿಗೆಲ್ಲ ಹೋದಾಗ ಅಥವಾ ಟಿ ವಿಲಿ ನೋಡುವಾಗ ಅಡ್ವರ್ಟೈಸ್ಮೆಂಟ್ ಬರ್ತಾ ಇರುತ್ತೆ ಗೊತ್ತಾ, ನನ್ನ ಪರಿಸ್ಥಿತಿ ಹೀಗಾಗುತ್ತೆ ಅಂತ ನಾನು ಕನಸಿನಲ್ಲೂ ಅಂದ್ಕೊಂಡಿರಲಿಲ್ಲ, ನಾನು ಇವಾಗ ನನ್ನ ಗಂಡಂಗೆ ಹೊರೆ ಆಗ್ಬಿಟ್ಟೆ ಅಂತ, ತಂಬಾಕು ಸೇವನೆ ಅದು ಅಂತ ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ, ನಗ್ತಾ ಹೇಳ್ಬೋದು. ಆದರೆ ನನ್ನ ಜೀವನದಲ್ಲಿ ಇಂಥ ಪರಿಸ್ಥಿತಿ ಬರುತ್ತೆ ಅಂತ ನಾನು ಕನಸಿನಲ್ಲೂ ಅಂದ್ಕೊಂಡಿರಲಿಲ್ಲ ಅಂದರೆ ಯಾರೂ ಅಂದ್ಕೊಂಡಿರಲ್ಲ. ಈ ಥರ ಕಹಿ ಘಟನೆಗಳು ಇಂಥದ್ದಾಗತ್ತೆ ಅಂತ ಯಾರೂ ಅಂದ್ಕೊಂಡಿರಲ್ಲ, ಆದರೆ ಆಗಬಹುದು ಅಲ್ವಾ? ಆ ಭಯ ಅಂತೂ ಎಲ್ಲರಲ್ಲೇ ಇದ್ದೇ ಇರುತ್ತೆ, ಎಲ್ಲರಲ್ಲೂ ಇದ್ದೇ ಇರುತ್ತೆ. ಅದಕ್ಕೆ ಇದು ನೋಡಿ, ಹಂಗೆ ಎಲ್ಲರೂ ಅಷ್ಟೇ, ಅಯ್ಯೋ ನನ್ನ ಜೀವನದಲ್ಲಿ ನಾನು ಈ ಥರ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ, ಆಗೋಯ್ತು. ಯಾರಾದರೂ ಅಂದ್ಕೊಳ್ಳೋಕೆ ಸಾಧ್ಯನಾ ನಮ್ಮ ಜೀವನದಲ್ಲಿ ಹಿಂಗೆ ಆಗ್ಬಿಡುತ್ತೆ ಅಂತ? ಅದೆಲ್ಲ ಏನು ಮಾಡೋಕ್ಕಾಗಲ್ಲ. ಕೆಲವೊಂದು ಘಟನೆಗಳು, ಕೆಲವೊಂದು ಸನ್ನಿವೇಶನ ಸನ್ನಿವೇಶಗಳು ಅನ್ಎಕ್ಸ್ಪೆಕ್ಟೆಡ್ಡು, ಏನೂ ಮಾಡೋಕ್ಕಾಗಲ್ಲ. ಏ ನಾವು ತಪ್ಪು ಮಾಡದೆ ನಾವು ಸರಿಯಾಗಿರ್ತೀವಿ ಅಂತಂದರೂ ನಮ್ಮ ಅಕ್ಕಪಕ್ಕ ಇರೋರು, ಹಿಂದೆ ಮುಂದೆ ಇರೋರು ಬೇರೆ ಸ್ವಲ್ಪ ಏನಾದರೂ ತಪ್ಪು ದಾರಿ ತುಳಿದಾಗ ಅದರಿಂದ ಸಫರ್ ಮಾಡುವಂಥವ್ರು, ಅವ್ರನ್ನ ನಂಬ್ಕೊಂಡಿರುವಂಥವ್ರು ಸಫರ್ ಮಾಡಬೇಕಾಗತ್ತೆ ಅವ್ರ ಜೊತೆ. ಇದರಿಂದ ನಾವು ಅನ್ಭವಿಸ್ ನಾವೇನು ತಪ್ಪು ಮಾಡಿಲ್ಲಪ್ಪ, ನಾವ್ಯಾಕೆ ನಾಳೆ ನಾವ್ಯಾಕೆ ಹೆದರ್ಕೋಬೇಕು, ನಾವು ತಪ್ಪೇ ಮಾಡಿಲ್ಲ ಅಂತಂದ್ಮೇಲೆ ನಾವು ಧೈರ್ಯವಾಗಿರ್ಬೋದು ಅಂತ ನಾವು ಅಂದ್ಕೊಂಡಿದ್ರು, ನಾವು ಒಂದು ಮನೆ ಅಂತಂದಮೇಲೆ ಬೇರೆಯವರು ಅಥವಾ ಗಂಡ ಹೆಂಡ್ತಿ ಆಗಿರ್ಬೋದು, ಹೆಂಡ್ತ ಗಂಡ ಹೆಂಡ್ತಿ ಗಂಡನ್ನಾಗಿರ್ಬೋದು, ನಂಬ್ಕೊಂಡು ಜೀವನ ಮಾಡ್ತಾ ಇರ್ತೀವಿ. ಒಬ್ಬರಿಂದ ತಪ್ಪಾಗಿದ್ರು ಅದು ಇಬ್ಬರು ಸಫರ್ ಮಾಡಬೇಕಾಗುತ್ತೆ. ಯಾರೇ ಗಂಡ ಹೆಂಡ್ತಿರಲ್ಲಿ ಯಾರೇ ಒಬ್ಬರು ತಪ್ಪು ಮಾಡಿದ್ರು ಕೂಡ ಅದು ಇಬ್ರಿಗೂ ಜೀವನದಲ್ಲಿ ತೊಂದರೆ ಆಗುತ್ತೆ. ಒಂದು ಸಂಸಾರ ಸಂಸಾರನೇ ತೊಂದರೆ ಅನುಭವಿಸ್ಬೇಕಾಗತ್ತೆ. ಅದಕ್ಕೆ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕಾಗತ್ತೆ ಆದಷ್ಟುವೇ, ಅಲ್ವಾ? ಹಾಗೇನೆ ಇವಾಗ ನಾನಿಷ್ಟು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಆಗಲೇ ಹೇಳ್ದಂಗೆ ಕೆಲವೊಂದು ಪ ಪರಿಸ್ಥಿತಿ ಘಟನೆಗಳು ನಮಗೂ ನನಗೂ ಬುದ್ಧಿ ಕಲಿಸಿದೆ, ಅದಕ್ಕೋಸ್ಕರ. ಆಮೇಲೆ ಈಗ ಒಬ್ಬ ಇದಕ್ಕೆ ಇನ್ನೊಂದು ಉದಾಹರಣೆ ಹೇಳ್ಬೇಕು ನಾನು ಅಂತಂದರೆ, ಒಬ್ಬರು ಮಾ ಮೆಮ್ ಶಿಕ್ಷಕರು ಒಂದು ವಿದ್ಯಾರ್ಥಿಗೆ ಪಾಠ ಹೇಳ್ಕೊಡ್ಬೇಕು ಅಂದರೆ ಅವ್ರು ಕಲ್ತಿದ್ರೆ ತಾನೇ ಪಾಠ ಹೇಳ್ಕೊಡೋಕ್ಕೆ ಸಾಧ್ಯ. ಅವ್ರು ಕಲಿತು ಅವರು ಟ್ರೈನಿಂಗ್ ತೊಗೊಂಡು ಬಂದು ಪಾಠ ಹೇಳ್ಕೊಡ್ತಾರಲ್ವ. ಹಂಗೇನೆ ಜೀವನದಲ್ಲೂ ಅಷ್ಟೇ, ಏನಾದರೂ ನಮ್ಗೆ ಅನುಭವ ಆಗಿದ್ರೆ ಅದ್ರ ಬಗ್ಗೆ ಮಾತಾಡೋಕೆ ಒಂದು ಸ್ವಲ್ಪ ಹೆಚ್ಚಿಗೆ ಗೊತ್ತಿರುತ್ತೆ. ಅದಕ್ಕೋಸ್ಕರ ಕೆಲವೊಂದು ಅಕ್ಕಪಕ್ಕ ನೋಡ್ತಾ, ಕೆಲವೊಂದು ಈ ಥರದ್ದು ಅನುಭವಕ್ಕೆ ಬಂದು ಒಳ್ಳೇದು ಕೆಟ್ಟದ್ದು ನೋಡಿ ಈ ಥರದ್ದನ್ನು ನಾನು ಶೇರ್ ಮಾಡಿಕೊಂಡ್ರೆ ಒಳ್ಳೇದು ಅಂತ, ಒಳ್ಳೇದಾಗ್ಬೋದು ನಾನು ನೋಡ್ತಾ ಇರೋ ವಿಡಿಯೋ ವಿಡಿಯೋ ನೋಡ್ತಾ ಇರೋರಿಗೆ ಅಂತ ಕೆಲವೊಂದು ವಿಷಯಗಳನ್ನ ಶೇರ್ ಮಾಡ್ಕೋತೀನಿ. ಕೆಲವೊಂದು ನನಗೆ ಆಗಿರುವಂಥ ಅನುಭವಗಳನ್ನು ಕೂಡ ನಾನು ಶೇರ್ ಮಾಡ್ಕೋತಾ ಇದ್ದೀನಿ ಶೇರ್ ಮಾಡ್ಕೋತಾ ಇದ್ದೀನಿ. ಏನು ಅಂತಂದರೆ, ಇವಾಗ ನಾವೊಂದಷ್ಟು ಜೀವನದಲ್ಲಿ ಪಾಲಿಸಿನ ರೂಢಿ ರೂಪಿಸ್ಕೋಬೇಕು. ಏನು ಗೊತ್ತಾ, ಈಗ ನಾವು ಒಂದು ಮನೇಲಿ ಇರ್ತೀವಿ, ಎಕ್ಸಾಂಪಲ್ ನಾನು ಹೇಳ್ತಾ ಇರೋದು, ಗಂಡ ಆಗಿರ್ಬೋದು ಹೆಂಡತಿ ಆಗಿರ್ಬೋದು, ನಾನು ಯಾರನ್ನೋ ಒಬ್ರನ್ನ ಮೆನ್ಷನ್ ಮಾಡ್ತಾ ಇಲ್ಲ, ಗಂಡನೇ ಮಾಡ್ತಾನೆ ಹೆಂಡ್ತಿನೇ ಮಾಡ್ತಾಳೆ ಅಂತ. ಯಾರಾದರೂ ಒಬ್ಬ ವ್ಯಕ್ತಿ ಗಂಡ ಹೆಂಡ್ತಿರಲ್ಲಿ ತುಂಬ ಅವಮಾನ ಮಾಡ್ತಾ ಇರ್ತಾರೆ ಒಬ್ರನ್ನ, ತುಂಬ ಹಿಂಸೆ ಕೊಡ್ತಾ ಇರ್ತಾರೆ, ತುಂಬ ಹೀಯಾಳಿಸಿ ಮಾತಾಡ್ತಾ ಇರ್ತಾರೆ, ಒಂಥರ ಅವ್ರ ವರ್ತನೆ ಅಷ್ಟು ಕಷ್ಟವಾಗಿರುತ್ತೆ ಎದುರಿಗಿರೋ ಪರ್ಸನ್ಗೆ. ಅದನ್ನು ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ, ಅದನ್ನು ಅನುಭವಿಸೋಕ್ಕೂ ಆಗಲ್ಲ. ಅಂಥ ಪರಿಸ್ಥಿತಿಲಿ ಇರ್ತಾರೆ ಅಂತಂದಾಗ ಏನು ಮಾಡಬೇಕು? ಒಂದು ಒಳ್ಳೆ ಉದಾಹರಣೆ ಅಂತಂದರೆ, ನಾನು ಹಿಂದಿನ ವೀಡಿಯೋದಲ್ಲೂ ಶೇರ್ ಮಾಡ್ಕೊಂಡಿದ್ದೀನಿ, ಆದಷ್ಟು ಆ ಟೈಮ್ನ ಅವಾಯ್ಡ್ ಮಾಡಿಬಿಡಿ. ಆ ಮಾತು ಮಾತು ಬಂದಾಗ ಕೋಪ ಬಂದು ತಾರಾಕಾರಕ್ಕೆ ಹೋಗಿ ಮಾತಿಗೆ ಮಾತು ಬಂದು ಬೇಡದೇ ಇರೋ ಮಾತೆಲ್ಲ ಬಾಯಲ್ಲಿ ಬಂದು ಅದು ಮೂರನೇವ್ರಿಗೆ ಲಾಭ ಆಗಿ ಅಕ್ಕಪಕ್ಕದ ಮನೆಯವರೆಲ್ಲ ಬೆಟ್ಟು ಮಾಡಿ ತೋರ್ಸಂಗಾಗುತ್ತೆ. ಅದ್ರ ಬದಲು ಆ ಜಾಗನ ನಾವು ಬಿಟ್ಟು ಹೋದರೆ ಅಕಸ್ಮಾತ್ ಸ್ವಲ್ಪ ಹೊತ್ತು ಅವಾಯ್ಡ್ ಮಾಡ್ಬೋದಾ ಸಿಚುವೇಶನ್ನ? ಎದುರಿಗೆ ಇದ್ದರೆ ಅದು ಬೆಳೀತಾನೆ ಇರುತ್ತೆ, ಮಾತಾಡಿದ್ರೂ ಬೆಳೀತಾ ಇರುತ್ತೆ, ಅಥವಾ ಮುಖ ನೋಡ್ತಾ ಇದ್ರೂ ಒಬ್ರಿಗೊಬ್ರಿಗೆ ಆ ಥರದ್ದು ಸನ್ನಿವೇಶ ಇನ್ನೂ ಜಾಸ್ತಿ ವಿಕೋಪಕ್ಕೆ ಹೋಗೋ ಪರಿಸ್ಥಿತಿ ಇರುತ್ತೆ. ಅಂಥ ಟೈಮಲ್ಲಿ ಏನು ಮಾಡಬೇಕು, ನಾನು ಹಿಂದಿನ ವೀಡಿಯೋದಲ್ಲೂ ಹೇಳಿದ್ದೀನಿ, ಆ ಜಾಗನೇ ಬಿಟ್ಬಿಡ್ಬೇಕು ಒಂದು ಅರ್ಧ ಗಂಟೆ, ಒಂದು ಅರ್ಧ ದಿನ. ಅದನ್ನೂ ಬಿಟ್ಟು ಇನ್ನೂ ಅದನ್ನೇ ಮನಸ್ಸಲ್ಲಿ ಗ್ರೆಡ್ ಥರ ಇಟ್ಕೊಂಡು ಅದನ್ನು ಟೈಮ್ ಸಿಕ್ತಾಗಲೆಲ್ಲ ಬಾಣ ಥರ ಬಿಟ್ಟು ಬಿಟ್ಟು ಮಾತಾಡೋ ಮನುಷ್ಯರು ಇರ್ತಾರೆ. ಅದಕ್ಕೆಲ್ಲ ದೇವರು ಅದನ್ನೆಲ್ಲ ತೀರಾ ನಾವು ನಮ್ಮನ್ನು ನಮ್ಗೆ ದೇವ್ರು ಎಷ್ಟು ಬುದ್ಧಿ ಕೊಟ್ಟಿದ್ದಾನೋ ಅಷ್ಟನ್ನ ನಾವು ಮಾಡ್ಕೊಂಡು ಹೋಗ್ಬೋದು. ಮಿಕ್ಕಿದ್ದನ್ನ ಭಗವಂತ ಇದ್ದಾನೆ, ಭಗವಂತನೇ ಕಲಿಸ್ತಾನೆ ಪಾಠನ. ಹಿಂಸೆ ಕೊಡೋರಿಗೆ, ಆ ಥರ ಅವಮಾನ ಮಾಡೋರಿಗೆ, ಚುಚ್ಚಿ ಚುಚ್ಚಿ ಮಾತಾಡೋರಿಗೆ ಅದನ್ನು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನ ಒಳ್ಳೆ ರೀತಿಲಿ ಅವಾಯ್ಡ್ ಮಾಡೋದು ನಾವು ಕಲ್ತ್ಕೊಳ್ಳೋಣ. ಮಿಕ್ಕಿದ್ದನ್ನು ಫಲಾಫಲನ ಮೇಲೊಬ್ಬ ದೇವರಿದ್ದಾನೆ, ಅದಕ್ಕೂ ಮೀರಿ ಅವ್ರು ಹೋದರೆ ದೇವರು ಒಂದಲ್ಲ ಒಂದು ದಿವಸ ಉತ್ತರ ಕೊಡ್ತಾನೆ. ಅದಕ್ಕೋಸ್ಕರ ನಾವು ಬಿಟ್ಟು ಬಿಡೋಣ, ಅದನ್ನೇ ಯೋಚನೆ ಮಾಡಿಕೊಂಡು ಅದನ್ನೇ ಚಿಂತೆ ಮಾಡಿಕೊಂಡು ಕೂತ್ಕೊಳ್ಳೋದು ಬೇಡ. ಇದಕ್ಕೆ ತಕ್ಕಂಗೆ ಒಂದು ಮಾತು ಅಂತಂದರೆ, ಇವಾಗ ನೋಡಿ, ಅವರೇ ಅವಮ ಎದುರಿಗಿರೋ ಪರ್ಸನ್ನೇ ಅವಮಾನ ಮಾಡ್ತಿದ್ದಾರೆ ನಮಗೆ, ಎದುರಿಗಿರೋ ಪರ್ಸನ್ನೇ ಹಿಂಸೆ ಕೊಡ್ತಿದ್ದಾರೆ ನಮಗೆ. ನಾವು ಶಿಕ್ಷೆ ಅನುಭವಿಸ್ತಿರೋದು, ನಾವು ನೋವು ಅನುಭವಿಸ್ತಿರೋದು ಎಲ್ಲ ಎದುರುಗಡೆ ವ್ಯಕ್ತಿಯಿಂದ, ನಮ್ಮ ತಪ್ಪೇನೂ ಇಲ್ಲ, ಎದುರುಗಡೆ ವ್ಯಕ್ತಿಯಿಂದ ನಾವು ಅನ್ ನೋವು ಅನುಭವಿಸ್ತಾ ಇದ್ದೀವಿ. ಅವಾಗ ನಾವು ಏನು ಮಾಡಬೇಕು? ಎದುರುಗಡೆ ವ್ಯಕ್ತಿನ ಸರಿ ಮಾಡ್ತೀನಿ ಅಂತ ಹೋಗ್ತೀವಲ್ವ, ಅದು ಮೂರ್ಖತನ. ಯಾಕೆ ಅಂತಂದರೆ ಅದಾಗಲ್ಲ.
ಅದನ್ನು ಬಿಟ್ಬಿಟ್ಟು ಅದೇ ಸಮಯನ ನಮಗೆ ನಾವು ತಿದ್ಕೊಳ್ಳೋಕೆ ಪ್ರಯತ್ನ ಪಟ್ಬಿಡೋಣ. ಓ, ನಮಗೆ ಅವರಿಂದ ತೊಂದರೆ ಆಗ್ತಿದೆ, ನಮ್ಗೆ ಅವರಿಂದ ಹಿಂಸೆ ಆಗ್ತಿದೆ, ನಾವೇ ಅವ್ರನ್ನ ಕಡೆಗಣಿಸ್ಬಿಡೋಣ ಅನ್ನೋ ಮನಸ್ಥಿತಿ ತಗೊಬಂದರೆ ನಮಗೆ ನಾವು ಸರಿ ಮಾಡ್ಕೊಳ್ಳೋದು ಒಳ್ಳೆಯದು, ಇನ್ನೊಬ್ರನ್ನ ತಿದ್ದುತ್ತೀವಿ ಅನ್ನೋಕ್ಕೂ ಇನ್ನೊಬ್ರನ್ನ ತಿದ್ದುತ್ತೀವಿ ಅನ್ನೋದು ಸರಿನೋ ನೀವೇ ಯೋಚನೆ ಮಾಡಿ. ಇನ್ನೊಬ್ರನ್ನ ತಿದ್ದುತ್ತೀವಿ ಅಂತ ಹೋದಾಗ ತುಂಬ ಟೈಮ್ ಹಿಡಿಯುತ್ತೆ, ತುಂಬ ಎಫರ್ಟ್ ಹಾಕ್ಬೇಕಾಗತ್ತೆ, ಅಥವಾ ಅವ್ರು ತಿದ್ಕೋತಾರೋ ತಿದ್ಕೊಳ್ಳಲ್ವೋ ಅದು ಗೊತ್ತಿಲ್ಲ. ನಮಗೆ ನಮ್ಮ ಮೇಲೆ ನಂಬಿಕೆ ಇಲ್ಲದೆ ಇನ್ನೊಬ್ರನ್ನ ತಿದ್ದುತ್ತೀವಿ ಅನ್ನೋಕೆ ಹೋದಂಗೆ ಆಗುತ್ತೆ. ಅದಕ್ಕೆ ನಮ್ಮ ಮೇಲೆ ನಮಗೆ ನಂಬಿಕೆ ಫಸ್ಟ್ ಬಂದು ಬಂದಾಗ ನಾವು ನಾವೇ ತಿದ್ಕೊಂಡ್ಬಿಡ್ಬೇಕು. ನಾವೇ ತಿದ್ಕೊಂಡು ನಾವೇ ಅವಾಯ್ಡ್ ಮಾಡ್ಕೋಬೇಕು ಆ ಥರ ಸನ್ನಿವೇಶಗಳನ್ನೆಲ್ಲ, ಆ ಥರ ಜನರಿಂದ ದೂರ ಇರೋದನ್ನು. ಇದೆಲ್ಲ ಸ್ವ ಸ್ವಲ್ಪ ಚಿಕ್ಕ ಚಿಕ್ಕ ಮಾರ್ಗಗಳನ್ನ ನಾವು ಅನುಸರಿಸ್ಕೋತಾ ಹೋದರೆ, ನಾನು ಹೇಳ್ತಿರೋದು ನಿಮಗೆ ಸಣ್ಣ ಚಿಕ್ಕ ಚಿಕ್ಕ ಪಾಯಿಂಟ್ ಅಂತ ಕೆಲವ್ರಿಗೆ ಅನ್ನಿಸ್ಬೋದು, ಆದರೆ ಇದರಿಂದನೇ ದಿನನಿತ್ಯ ಸಫರ್ ಮಾಡ್ತಾ ಇರೋ ಅಂಥ ಜನಗಳು ಎಷ್ಟೋ ಜನ ಇರ್ತಾರೆ. ಅಂಥವ್ರಿಗೆ ಒಂದು ಬೆಸ್ಟ್ ರೆಮಿಡಿ ಇದು ಅಂತ ನಾನು ಅನ್ಕೋತೀನಿ. ನಿಜವಾಗ್ಲೂ ಆ ಥರ ಮಾಡಿ ನೋಡಿ. ಆಮೇಲೆ ಇನ್ನೊಂದೇನು ಅಂತಂದರೆ, ಈ ಜೀವನದಲ್ಲಿ ಕೆಲವ್ರು ಅಂದ್ಕೊಂಡಿರ್ತಾರೆ ನಮಗೆ ಜೀವನ ಮಾಡೋಕ್ಕೆ ಏನು ಬೇಕಾ ಬೇಕು ಅಂತಂದರೆ, ಎಲ್ಲದಕ್ಕಿಂತ ಮುಖ್ಯವಾಗಿ ಜೀವನ ಮಾಡೋಕ್ಕೆ ಏನು ಬೇಕು ಅಂತಂದರೆ ಕಾನ್ಫಿಡೆನ್ಸ್ ಬೇಕಂತೆ. ಸುಧಾಮೂರ್ತಿಯವ್ರು ಹೇಳಿರೋದು ಈ ಮಾತು, ನಾನಲ್ಲ. ಅಂಥ ಒಳ್ಳೆಯ ಸ್ಥಾನದಲ್ಲಿ ಇತ್ಕೊಂಡು ಅವ್ರ ಸ್ಪೀಚ್ಗಳನ್ನ ಕೇಳ್ತಾ ಇದ್ರೆ ನಮ್ಗೆ ಎಷ್ಟು ಮೋಟಿವೇಟ್ ಆಗುತ್ತೆ ಗೊತ್ತಾ? ಇನ್ಫೋಸಿಸ್ ಒಡತಿ, ಕೋಟ್ಯಾಧೀಶ್ವರಿ ಆದರೂ ಅವ್ರ ಸರಳತೆ, ಅವ್ರ ಮಾತುಗಳು ನಮ್ಮಂಥವ್ರನ್ನ ಎಷ್ಟು ಇನ್ಸ್ಪೈರ್ ಮಾಡುತ್ತೆ ಅಂತಂದರೆ ನಂಗೆ ಭಾರಿ ಇಷ್ಟ ಅವ್ರ ಮಾತುಗಳನ್ನ ಕೇಳೋಕ್ಕೆ. ಅವರೇ ಹೇಳಿರೋದು, ಇವಾಗ ಎಷ್ಟೋ ಒಂದು ಏನೋ ಆಸ್ತಿ, ಒಂದು ಎಂಟತ್ತು ಕಾರು, ಒಂದು ಎರಡು ಮೂರು ಬಂಗ್ಲೆ, ಮೈ ತುಂಬ ಒಡವೆ, ಮನೆ ತುಂಬ ರೇಷ್ಮೆ ಸೀರೆ, ಆಳು ಕಾಳು ಎಲ್ಲ ಇದ್ರೂ ಜೀವನ ಮಾಡೋದು ಕೆಲವೊಂದು ಸರಿ ಕಷ್ಟ ಆಗ್ಬಿಡುತ್ತೆ ಕೆಲವೊಬ್ರಿಗೆ. ಯಾಕೆಂದರೆ ಕಾನ್ಫಿಡೆನ್ಸ್ ಇರೋದಿಲ್ಲ, ಜೀವನದಲ್ಲಿ ನಾನು ಬದುಕು ಬಲ್ಲೆ ಅನ್ನೋ ಕಾನ್ಫಿಡೆನ್ಸ್ ಇರೋದಿಲ್ಲ. ಅದೇ ಕೂಲಿ ಮಾಡ್ಕೊಂಡು ಒಂದೊತ್ತು ಜೀ ತಂದು ತಿನ್ನೋಂಥ ಮನುಷ್ಯ ತುಂಬ ನೆಮ್ಮದಿಯಾಗಿ ಧೈರ್ಯವಾಗಿ ಬದುಕ್ತಾ ಇರ್ತಾನೆ. ಅದಕ್ಕೆ ಮುಖ್ಯವಾದ ಕಾರಣ ಕಾನ್ಫಿಡೆನ್ಸ್, ಆತ್ಮವಿಶ್ವಾಸ. ಆ ಆತ್ಮವಿಶ್ವಾಸ, ಭರವಸೆ ಅನ್ನೋದು ನಮ್ಮ ಜೀವನದಲ್ಲಿ ನಾವು ತುಂಬ್ಕೋಬೇಕಂತೆ. ಆ ಆತ್ಮವಿಶ್ವಾಸ ನಾವು ತುಂಬಿಕೊಂಡು ನಮ್ಮ ಲಿಮಿಟೇಷನ್ನ ನಾವು ಅರಿತ್ಕೊಂಡು, ಆತ್ಮವಿಶ್ವಾಸ ಇದೆ ಅಂತ ಅಂದ್ಬಿಟ್ಟು ನಾವು ಏನೇನೋ ದೊಡ್ಡ ದೊಡ್ಡ ಕೆಲಸಗಳನ್ನೆಲ್ಲ ಮಾಡಿಬಿಡ್ತೀವಿ ಅಂತ ಕನ್ಸ್ಕೊಂಡ್ ಕಂಡ್ರೆ ಅದಾಗಲ್ಲ. ನಮ್ಮ ಲಿಮಿಟೇಷನ್ ಎಷ್ಟಿದೆ, ನಮ್ಮ ಕೈಲಿ ಏನು ಮಾಡೋಕ್ಕಾಗತ್ತೆ, ನಾವು ಏನು ಕಲ್ತಿದ್ದೀವಿ, ಆ ದಾರೀಲಿ ಹೋದರೆ ನಮಗೆ ಏನಾದರೂ ಉಪಯೋಗ ಆಗುತ್ತಾ ಅಂತ ನಮಗೆ ನಾವು ಕೂತ್ಕೊಂಡು ವಿಮರ್ಶೆ ಮಾಡಿಕೊಂಡು ಆ ದಾರಿಲಿ ನಾವು ತುಮ್ ಕಾನ್ಫಿಡೆನ್ಸಿಂದ, ಓವರ್ ಕಾನ್ಫಿಡೆನ್ಸ್ ಇರಬಾರ್ದು, ಕಾನ್ಫಿಡೆನ್ಸಿಂದ ಮುನ್ನಡೆದ್ರೆ ನಮಗೆ ಜಯ ಸಿಕ್ಕೇ ಸಿಕ್ಕತ್ತಂತೆ. ಜಯ ಅಂತಂದರೆ ನಾವು ದೊಡ್ಡ ದೊಡ್ಡ ಮಟ್ಟದಲ್ಲೆಲ್ಲ ಇವತ್ತು ನಮ್ಗೆ ಜಯ ಅಂತಂದರೆ ನಮ್ಮಂಥವ್ರಿಗೆ ಏನು ಹೇಳಿ, ಒಂದು ನೆಮ್ಮದಿ ಸಿಕ್ಕುವಂಥದ್ದು, ಒಂದು ಸಂತೋಷ ಸಿಕ್ಕುವಂಥದ್ದು, ಅವತ್ತೊಂದು ಅವತ್ತು ನೆಮ್ಮದಿಯಾಗಿ ಜೀವನ ಮಾಡುವಂಥದ್ದು ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ. ಅದೇ ನಮ್ಮ ಜೀವನದಲ್ಲಿ ಜಯ ಸಾಧಿಸ್ದಂಗೆ, ನಮ್ಮ ಮಕ್ಕಳನ್ನ ಒಂದು ಒಳ್ಳೆ ಹಂತಕ್ಕೆ ತಂದು ನಿಲ್ಲಿಸಿ ಒಂದು ಒಳ್ಳೆ ಕಡೆ ಮದುವೆ ಮಾಡುವಂಥದ್ದು. ಇದಿಷ್ಟು ನಮ್ಮಂಥ ಮಿಡ್ಲ್ ಕ್ಲಾಸ್ ಅವ್ರಿಗೆ ಇದೇ ನಮಗೆ ಜಯ, ನಮ್ಮ ಜೀವನದಲ್ಲಿ ಸಿಗುವಂಥ ಜಯ ಇವೆ. ಇದಕ್ಕೆಲ್ಲ ನಾನು ಹೇಳ್ದಂಗೆ ಆತ್ಮ ಆತ್ಮಸ್ಥೈರ್ಯ, ಕಾನ್ಫಿಡೆನ್ಸ್. ಕೆಲವ್ರಿಗೆ ಎಲ್ಲ ಇರುತ್ತೆ, ಆದರೆ ಮುಂದೆ ಹೆಜ್ಜೆ ಇಡೋಕ್ಕೆ ಆತ್ಮಸ್ಥೈರ್ಯ ಇರಲ್ಲ. ಅಂಥವ್ರಿಗೆ ನಾನು ಹೇಳ್ತಿರೋದು, ಸ್ವಲ್ಪ ಆತ್ಮಸ್ಥೈರ್ಯ ಇಟ್ಕೊಂಡು, ಕಾನ್ಫಿಡೆನ್ಸ್ ಇಟ್ಕೊಂಡು, ಬ್ರೇವ್ ಆಗಿ ನಾವು ಒಳ್ಳೆ ರೀತಿಲಿ ನಡೀತಿದ್ದೀವಿ, ನಮಗೆ ಈ ದಾರಿಲಿ ಹೋದರೆ ನಮ್ಗೆ ಜಯ, ನಮ್ಗೆ ಒಳ್ಳೇದಾಗತ್ತೆ ಅಂತ ಗೊತ್ತಿರುತ್ತೆ, ಅದು ಕಾನ್ಫಿಡೆನ್ಸ್ ಇರೋದಿಲ್ಲ. ಅದಕ್ಕೋಸ್ಕರ ಕಾನ್ಫಿಡೆನ್ಸ್ ಅನ್ನೋದು ಎಷ್ಟು ಮುಖ್ಯ ಅನ್ನೋದು ಕೇಳಿದ್ದಿ ಮಾತನ್ನ. ಕಾನ್ಫಿಡೆನ್ಸ್ನು ಕೂಡ ನಾವು ರೂಢಿ ಮಾಡ್ಕೋತಾ ಹೋದರೆ ನಮ್ಮ ಜೀವನದಲ್ಲಿ ಒಂದಷ್ಟು ಒಳ್ಳೊಳ್ಳೆ ಹೆಜ್ಜೆಗಳನ್ನ ಇಡೋಕ್ಕೆ ನಮಗೆ ಅದು ಪ್ರೇರೇಪಿಸ್, ಕಾನ್ಫಿಡೆನ್ಸ್ ಇದ್ದರೆ ಒಳ್ಳೊಳ್ಳೆ ಹೆಜ್ಜೆ ಇಡೋಕ್ಕೆ ಪ್ರೇರೇಪಣೆ ಮಾಡ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ಅದೊಂದನ್ನು ನಾವು ರೂಢಿ ಮಾಡ್ಕೋಬೇಕು. ಕಾನ್ಫಿಡೆನ್ಸ್, ನಮಗೆ ನಾವು ಆತ್ಮಸ್ಥೈರ್ಯ ತಗೋಬೇಕು. ಆತ್ಮಸ್ಥೈರ್ಯ ತಗೊಂಡಾಗ ಮುಂದೆ ಹೆಜ್ಜೆ ಇಡೋಕ್ಕೆ ಸಾಧ್ಯ ಆಗುತ್ತೆ. ಹಂಗೇನೆ ಇನ್ನೊಂದು ಮಾತೇನು ಏನು ಹೇಳಬೇಕು ಅಂತಿದ್ದೆ ಅಂತಂದರೆ, ನಾನು ಕೆಲವೊಬ್ಬರ ಜೊತೆ ಇವಾಗ ನಾನು ಆವಾಗಲೇ ಏನು ಹೇಳಿದೆ, ಮನೆಯಲ್ಲಿ ಗಂಡನಿಂದ ಹೆಂಡ್ತಿಗಾಗ್ಬೋದು, ಹೆಂಡ್ತಿಯಿಂದ ಗಂಡ ಆಗ್ಬೋದು, ಅಥವಾ ಯಾರೇ ಒಂದು ಮನೆ ಒಂದು ಫ್ಯಾಮಿಲಿ ಅಂತಂದಮೇಲೆ ಒಬ್ಬರಿಂದ ಬೇಜಾರಾಗ್ತಿದೆ, ಜಗಳ ಆಗ್ತಿದೆ, ಅದು ವಿಕೋಪಕ್ಕೆ ಹೋಗ್ತಿದೆ ಅನ್ನೋ ಟೈಮಲ್ಲಿ ನಾವು ಆ ಜಾಗ ಬಿಟ್ಟೋಗೋದೊಂದು, ಅವ್ರನ್ನ ತಿದ್ದೋ ಬದಲು ನಾವೇ ತಿದ್ಕೊಂಬಿಡೋದು ಒಳ್ಳೆಯದು ಅನ್ನೋದು ಒಂದು ಪಾಯಿಂಟ್ ಹೇಳಿದೆ. ಇನ್ನೊಂದು ಪಾಯಿಂಟು, ಇದು ಬರೀ ಸಂಸಾರಕ್ಕೆ ಒಂದು ಫ್ಯಾಮಿಲಿಗೆ ಸೀಮಿತ ಆಗಲ್ಲ, ನಮ್ಮ ಸುತ್ತಮುತ್ತ ಮತ್ತು ಅಥವಾ ನಾವು ಹೊರಗಡೆ ಏನಾದರೂ ಕೆಲ್ಸಕ್ಕೆ ಹೋಗ್ತಿದ್ದೀವಿ ಅಂತ ಅನಿವಾರ್ಯತೆ ಇಲ್ಲದೇ ಇರೋ ಕಡೆ ಅನ್ನೆಸೆಸರಿ ಸುಮ್ಮನೆ ಮಾತಾಡೋಕ್ಕೆ ಹೋಗ್ಬಾರ್ದಂತೆ. ಯಾಕೆ ಅಂತಂದರೆ ಮಾತಾಡೋಕ್ಕೆ ವಿಷಯ ಇಲ್ಲ ಅಂತಲ್ಲ, ಒಬ್ರ ಜೊತೆ ಮಾತಾಡೋಕ್ಕೆ ಕೂತ್ಕೊಂಡ್ರೆ ನಮ್ಗೆ ನಾವು ಮಾತಾಡ್ತೀವಿ ಅಂದರೆ ಯಾರೋ ಬೇರೆಯವ್ರ ಜೊತೆ ಮಾತಾಡಲ್ಲ ಅಲ್ವಾ, ನಮ್ಮ ಸ್ನೇಹಿತರ ಜೊತೆನೋ ಫ್ಯಾಮಿಲಿ ಜೊತೆನೋ ಪರಿಚಯಸ್ಥರ ಜೊತೆನೋ ಒಂದು ನಾಲ್ಕು ಮಾತಾಡ್ತೀವಿ. ಆವಾಗ ಯೋಚನೆ ಮಾಡಿ ಮಾತಾಡ್ಬೇಕಂತೆ. ಕೆಲವೊಂದು ಕಡೆ ಮೌನವಾಗಿರ್ಬೇಕಂತೆ, ಕೆಲವೊಂದು ಕಡೆ ಎಷ್ಟು ಬೇಕೋ ಅಷ್ಟು ಮಾತಾಡ ಮಾತಾಡ್ಬೇಕಂತೆ. ಯಾಕೆಂದರೆ ಮಾತಾಡೋಕ್ಕೆ ವಿಷಯ ಇಲ್ಲ ಅಂತಲ್ಲ, ಎದುರಿಗಿರೋ ಪರ್ಸನ್ಗೆ ಯೋಗ್ಯತೆ ಇಲ್ಲ, ಎದುರಿಗಿರೋ ವ್ಯಕ್ತಿಗೆ ಎದುರಿಗಿರೋ ವ್ಯಕ್ತಿ ವಿಶ್ವಾಸಕ್ಕೆ ಅರ್ಹನಲ್ಲ ಅಂತ. ಯಾಕೆ ಅಂದರೆ ಒಬ್ಬರು ಬ ಬಂದು ನಮ್ಮ ಪಕ್ಕ ಕೂತ್ಕೊಂಡು ಇನ್ನೊಬ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ. ಈಗ ಬರ್ತಾರೆ, ಬ ಬಂದ್ಬಿಟ್ಟು ನಮಗೂ ಅವ್ರು ಬೇಕಾಗಿರ್ತಾರೆ, ಎದುರುಗಡೆ ಇರೋ ಪರ್ಸನ್ಸ್ ಪರ್ಸನ್ಗೂ ಅವ್ರು ಬೇಕಾಗಿರ್ತಾರೆ, ಫ್ರೆಂಡು, ಕಾಮನ್ ಫ್ರೆಂಡು ಅಥವಾ ಕಾಮನ್ ರಿಲೇಷನ್, ನೆಂಟರು ಅಂತ ಇಟ್ಕೊಳ್ಳಿ. ಬಂದ್ಬಿಟ್ಟು ನಮ್ಮ ಹತ್ರ ಪಕ್ಕದಲ್ಲಿ ಕೂತ್ಕೊಂಡ್ಬಿಟ್ಟು ಅಯ್ಯೋ ಅವ್ರು ಹಂಗೆ ಅವ್ರು ಹಿಂಗೆ ಅಂತ ಯಾವಾಗ ಎದುರುಗಡೆ ಇರೋ ವ್ಯಕ್ತಿ ಬಗ್ಗೆ ಅವನು ಏನಾದರೂ ಕೆಟ್ಟದಾಗಿ ಮಾತಾಡ್ತಾ ಇರ್ತಾರೆ ಅಂತ ಗೊತ್ತಾದ ತಕ್ಷಣವೇ ಅವ್ರ ಬಗ್ಗೆ ಒಪಿನಿಯನ್ ನಮ್ಗೆ ಕ್ರಿಯೇಟ್ ಆಗ್ಬಿಡ್ಬೇಕು. ಇವರು ನಮ್ಮ ಹತ್ರ ಕೂತ್ಕೊಂಡು ಅವ್ರನ್ನ ಇಷ್ಟೊಂದು ಹೀಯಾಳಿಸ್ತಾರೆ ಅಂದಮೇಲೆ ಇನ್ನು ಅವ್ರ ಹತ್ರ ಕೂತ್ಕೊಂಡು ನಮ್ಮ ಬಗ್ಗೆ ಮಾತಾಡಿರಲ್ಲ ಅಂತ ಏನು ಗ್ಯಾರಂಟಿ? ಅದಕ್ಕೋಸ್ಕರ ನಾವು ಅಲ್ಲೇ ಅವ್ರ ವ್ಯಕ್ತಿತ್ವ ನಮಗೆ ಗೊತ್ತಾಗ್ಬಿಡುತ್ತೆ, ಅಲ್ಲೇ ಕಟ್ ಮಾಡಿಬಿಡ್ಬೇಕು ಅಂಥವ್ರ ಸವಾಸನ.
ಕಟ್ ಮಾಡೋಕ್ಕಾಗ್ಲಿಲ್ವಾ? ಎಷ್ಟು ಬೇಕೋ ಅಷ್ಟು. ನಾನು ಆಗಲೇ ಹೇಳಿದ್ನಲ್ಲ, ಮಾತಾಡೋಕ್ಕೆ ವಿಷಯ ಇಲ್ಲ ಅಂತಲ್ಲ, ವಿಶ್ವಾಸಕ್ಕೆ ಅರ್ಹರಲ್ಲ ಅವರು ಮಾತಾಡೋಕ್ಕೆ, ಅವ್ರ ಜೊತೇಲಿ ನಾವು ಕಷ್ಟ ಸುಖ ಹಂಚ್ಕೊಳ್ಳೋಕ್ಕೆ ಅಂತ ಡಿಸೈಡ್ ಮಾಡಿಬಿಟ್ಟು ನಾವು ಅಲ್ಲೇ ಸ್ಟಾಪ್ ಮಾಡ್ಕೋಬೇಕು. ಇದೊಂದಷ್ಟು ಸಣ್ಣ ಪುಟ್ಟ ವಿಷಯಗಳಂತ ಅನ್ನಿಸ್ಬೋದು, ಮುಂದಕ್ಕೆ ಇದೇ ಇಂಥ ವಿಷಯಗಳೇ ನಮಗೆ ದೊಡ್ಡದಾಗಿ ನಮಗೆ ಜೀವನ ಕಷ್ಟ ಆಗ್ಬಿಡುತ್ತೆ. ನಾನು ಮಾತಾಡೋದೇನು ದೊಡ್ಡ ದೊಡ್ಡ ಲೆವೆಲಲ್ಲ, ನಮಗೆ ನೆಮ್ಮದಿ ಶಾಂತಿ ಅಂತಂದು ನಮ್ಮ ಜೀವನದ ಗೋಲೇನು, ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿದು ಒಂದು ನೆಮ್ಮದಿಯಾಗಿ, ಒಂದು ಸಂತೋಷವಾಗಿ, ಒಂದು ಮಕ್ಕಳನ್ನ ದಡ ಸೇರಿಸಿ ನೆಮ್ಮದಿಯಾಗಿ ಜೀವನ ಮಾಡಬೇಕಿರೋ ತನಕ ಅಂತ ಮಾತ್ರ ಇರುತ್ತೆ. ಅದಕ್ಕೆ ತಕ್ಕಂಗೆ ಒಂದಷ್ಟು ಈ ಥರ ಸಣ್ಣ ಪುಟ್ಟ ಪರಿಹಾರಗಳ ಬಗ್ಗೆ ನಾನು ಹೇಳಿದ್ದೀನಿ ಇವತ್ತು ಈ ವಿಡಿಯೋದಲ್ಲಿ. ಎಲ್ಲಾದರೂ ತಪ್ಪು ಮಾತಾಡಿದ್ದೀನಿ ಅಂತ ಅನಿಸಿದ್ರೆ ದಯವಿಟ್ಟು ಕ್ಷಮೆ ಇರಲಿ, ಆಯಿತಾ? ನಮಸ್ಕಾರ.